ಮಾತೆರೆಗಳ ಉಡಲ್ದಿಂಜನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ್ಲ ಆತ್ಮೀಯ ವಾಯನಂಚಿನ ಸ್ವಾಗತ ಮಲ್ತೊಂದುಲ್ಲ. ಈ ವಿಡಿಯೋಡು ನಮ್ಮ ತೆರಿಯೋನ್ಗ ಕೋಡೆ ಎನ್ಕ್ ಏತ್ ಮೈನಸ್ ಏತ್ ಪ್ಲಸ್, ಅಂಚನೆ ಇನಿ ಶೇರ್ ಮಾರ್ಕೆಟ್ ಎಂಚೆತ್ತುಂಡು, ಅಂಚನೆ ಎನ್ನ ಪೋರ್ಟ್ಫೋಲಿಯೋ ಎಂಚೆತ್ತುಂಡು ಪಂಡದು ತೆರಿಯೋನಂಚಿನ ಪ್ರಯತ್ನ ಮಲ್ಪಕ. ಅವೇರ್ದು ತುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದ್ಯಾರ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ಶುರು ಮಲ್ಪಕ. ಸೋಮವಾರದಾನಿ ಶೇರ್ ಮಾರ್ಕೆಟ್ ಬಂದಿತ್ತು. ಶನಿವಾರ ಒಂತೆ ಪೊರ್ತುಗು ಮಾರ್ಕೆಟ್ ಓಪನ್ ಇತ್ತು. ಅಂಚನೆ ಐತಾರ ಬಂದು ಸೋಮವಾರ ಬಂದು. ಸೋಮವಾರ ಪಂಡದನ ಮಹಾರಾಷ್ಟ್ರ ಮುಂಬೈಡ್ ಎಲೆಕ್ಷನ್ ಇತ್ತು ನಡೆದವರ ಶೇರ್ ಮಾರ್ಕೆಟ್ ಇಪ್ಪುನಂಚಿನ ಮುಂಬೈಡ್. ಅಂಚಾದು ಸೋಮವಾರದಾನಿ ಶೇರ್ ಮಾರ್ಕೆಟ್ ಬಂದಿತ್ತು. ಅಂಗಾರದಾನಿ ಶೇರ್ ಮಾರ್ಕೆಟ್ ತುವಾರೆ ಪೋಪುನಂದಾಂಡ ಎನ್ನ ಮೂಜಿ ಸಾವಿರ ಚಿಲ್ಲರೆ ಮೈನಸ್ ಇತ್ತಂಡು ಅಂಗಾರೆದಾನಿ. ಅಂಚನೆ ಇನಿ ಬುಧವಾರದ ತುವಾರೆ ಪೋಪುನಂದಾಂಡ ಕಾಂಡೇಡ್ದಿಂಚಿಲ ಶೇರ್ ಮಾರ್ಕೆಟ್ ಎಡ್ಡೆ, ಎನ್ನ ಪೋರ್ಟ್ಫೋಲಿಯೋ ಗ್ರೀನ್ ಹಿಡಿತಂಡು. ಆಂಡ ಶೇರ್ ಮಾರ್ಕೆಟ್ ಸ್ಟಾರ್ಟಿಂಗ್ ಓಪನ್ ಇನ್ನಂಚಿನ ಪೊರ್ತುಡು ಕೆಂಪು ಹಿಡಿತಂಡು. ಆಂಡ ಬೊಕ್ಕ ಅವಲ ಗ್ರೀನ್ಗೆ ಬತ್ತಂಡು. ಅಂಚನೆ ಎನ್ನ ತುವರೆ ಪೋಪುನಂದಾಂಡ ಇನಿತ ಎನ್ನ ಪೋರ್ಟ್ಫೋಲಿಯೋ ತುವಾರೆ ಪೋಪುನಂದಾಂಡ ಪದ್ನಾಜು ಸಾವಿರದ ಏಳ್ನೂತ್ತ ಸೊನ್ಪತ್ತ ಏಳು ರೂಪಾಯಿ ಸ್ವಲ್ಪ ಪೈಸೆ ಪ್ಲಸ್ ಉಡುಲ್ಲೆ. ಪದ್ನಾಜು ಸಾವಿರ ಚಿಲ್ಲರೆ ಪ್ಲಸ್ ಇನಿತ್ತ ಉಲ್ಲೆ ಯಾನ್ ಯಾನ್ ಎನ್ನ ಪೋರ್ಟ್ಫೋಲಿಯೋಡು. ಸೊ ಅಂಚನೆ ನಮ್ಮ ಮಾರ್ಕೆಟ್ನೆಲ್ಲ ತಗೊಂಡು ಬರ್ಕ ಇನಿ ಮಾರ್ಕೆಟ್ ವಾ ಕಲ್ಲರ್ ಹಿಡಿತಂಡು ಎಂಚೈತಂಡು ಪಂಡದು. ಅಂಚನೆ ಇನಿ ನಮ್ಮ ಮಾರ್ಕೆಟನ್ನು ತುವರೆ ಪೋಪುನಂದಾಂಡ ಕಾಂಡೆದ ಲೆಕ್ಕನೇ ಮಾರ್ಕೆಟ್ ಉಂಡು. ದಾಯ ಪಂಡಂದ್ರೆ ಒರ ಕೆಂಪುಡಿತ್ತುಂಡು, ಆಂಡ ಕ್ಲೋಸಿಂಗ್ಲ ನಿಫ್ಟಿ ಗ್ರೀನ್ ಕ್ಲೋಸಿಂಗ್ ಆತಂಡು. ಸೆನ್ಸೆಕ್ಸ್ ತುವರೆ ಪೋಪುನಂದ್ರಲ್ಲ ಗ್ರೀನ್ ಡೇ ಕ್ಲೋಸಿಂಗ್ ಆತಂಡು. ಆಂಡ ಬ್ಯಾಂಕ್ ತುವರೆ ಪೋಪುನಂದ್ರೆ ಕೆಂಪುಡು ಉಂಡು, ರೆಡ್ ಕ್ಲೋಸಿಂಗ್ ಆತಂಡು. ಅಂಚನೆ ಒಂದು ಬೊಲ್ಪುಗುಲ ಬ್ಯಾಂಕ್ ಮೈನಸ್ ಡೇ ಇತ್ತಂಡು. ಸೊ ಎಂಡಿಂಗ್ ಕ್ಲೋಸಿಂಗ್ಲ ಓಪನಿಂಗ್ಲ ಮೈನಸ್ ಡೇ ಆತಂಡು, ಕ್ಲೋಸಿಂಗ್ಲ ಮೈನಸ್ ಡೇ ಉಂಡು. ಸೊ ಅಂಚದು ಬ್ಯಾಂಕ್ಡ್ ಒಂಚೂರು ಪ್ರಾಬ್ಲಮ್ ಬೈದಂಡು. ಅಂಚನೆ ನಮ್ಮ ಲಂಡನ್ದ ಮಾರ್ಕೆಟ್ ತುವಾರೆ ಪೋಪುನಂದ್ರೆ ಔಟ್ ಆಫ್ ಕಂಟ್ರಿದ ದಾದನ ನ್ಯೂಸ್ ಎಡ್ಡೆ ಜಾದಿಪ್ಪು. ದಯಪಂಡ ಪಿದೈದ ಲಂಡನ್ದ ಮಾರ್ಕೆಟ್ಲ ಕೆಂಪುಡೆ ಉಂಡು, ಪ್ಯಾರಿಸ್ದೆಲ್ಲ ಕೆಂಪುಡೆ ಉಂಡು, ಜಪಾನ್ದೆಲ್ಲ ಕೆಂಪುಡೆ ಉಂಡು, ಹಾಂಗ್ಕಾಂಗ್ದೆಲ್ಲ ಕೆಂಪುಡೆ ಉಂಡು. ಅಂಚನೆ ಅಮೇರಿಕಾದ ತೂವರೆ ಪೋಪುನಂದಂಡ ಗ್ರೀನ್ ಇತ್ತೆ ನಮ್ಮ ವೀಡಿಯೋ ಮಲ್ಪನ ಪೊರ್ತುಡು ಗ್ರೀನ್ಡ್ ಓಪನಿಂಗ್ ಆತುಂಡು. ಸೊ ಬಟ್ ಗೊತ್ತುಜ್ಜಿ, ಮೈನಸ್ ಪೋಪುನ ಚಾನ್ಸಸ್ಲ ಉಂಡು. ಜಸ್ಟ್ ಓಪನ್ ಆಯಿನಾತ್ರೆ ಅಮೇರಿಕಾದ ಮಾರ್ಕೆಟ್. ಸೊ ಗ್ರೀನ್ಡ್ ಓಪನ್ ಆತುಂಡು. ಸೊ ಅಂಚನೆ ಬಾಕಿದ ಔಟ್ ಆಫ್ ಕಂಟ್ರಿಡ್ ದಾನ್ನ ನ್ಯೂಸ್ ಎಡ್ಡೆಜಿ. ದಾಯ ಪಂಡಂಡ ನಿಕ್ಲೆಗ್ ಆಲ್ರೆಡಿ ಗೊತ್ತಿಪ್ಪು, ಇಸ್ರೇಲ್ the ಮಿತ್ ಇಸ್ರೇಲ್ದ ಮಿತ್ ಇರಾನದ ರಾಷ್ಟ್ರಪತಿ ಒಂಜಿ ಆಕ್ಸಿಡೆಂಟ್, ಹೆಲಿಕಾಪ್ಟರ್ ಆಕ್ಸಿಡೆಂಟ್ ಅದು ತೀರು ಪೋತೆರ್. ಐರ್ದವರ ಒಂದು ಒಂಜಿ ಹತ್ಯೆನ ಅತ್ತು ಆಕ್ಸಿಡೆಂಟ್ ಪನ್ಪುನಂಚಿನ ಇದ ಮುಟ್ಟ ಕ್ಲಿಯರಿಟಿ ಆವೊಂದು ಐತ ಬಗ್ಗೆ ತನಿಖೆ ಆವೊಂದುಂಡು. ಒಂದೆತ ಮಿತ್ತು ಇಸ್ರೇಲ್ ಬೊಕ ಅಮೇರಿಕಾದ ಮಿತ್ತು ಡೌಟ್ ಉಂಡು. ಒಂಜಿ ವೇಳೆ ಅಂಚದಾಲ ಆದಿತ್ತಂಡ, ಒಂಜಿ ವೇಳೆ ಸಾಮಾನ್ಯವಾದ ಆಕ್ಸಿಡೆಂಟ್ ಆದ್ ಒಲ ಪ್ರಾಬ್ಲಮ್ ಆಯಿನ ನಿಧಾನ ಆಯಿನ ಅಂಡ ದಾಲ ಪ್ರಾಬ್ಲಮ್ ಆವಂದು. ಒಂಜಿ ವೇಳೆ ಹತ್ಯೆ ಅನ್ನಂಡ ನೆಕ್ಸ್ಟ್ ಏನ್ ಆಪುಣದು ಗೊತ್ತು ಅಂತ. ಮಾರ್ಕೆಟ್ ಕೋಡಿಡ್ದು ಬೊಕ ಒಂಚೂರು ಕೆಂಪುಡು ಬರ್ಪುನಂಚಿನ ಬರೊಂದುಂಡು ಕೆಂಪುಡು.
ಸೊ ಉಂದೆರ್ದವರ ಔಟ್ ಆಫ್ ಕಂಟ್ರಿಡ್ ಒಂಚೂರು ಪ್ರಾಬ್ಲಮ್ ಶುರು ಆತುಂಡು. ಆಂಡ ಗೊತ್ತುಜಿ ದಾದ ನೆಕ್ಸ್ಟ್ ಕಂಪ್ಲೀಟ್ ಐತ ಡೀಟೇಲ್ಸ್ ಒಂಜಿ ಬತ್ತಿ ಬೊಕ್ಕ ಗೊತ್ತಾವು. ಐದು ಬೊಕ್ಕ ಮಾರ್ಕೆಟ್ ಮಿತ್ತು ಪೋಪುನಂಚಿನ ಚಾನ್ಸಸ್ಲ ಉಂಡು. ಇಂಡಿಯಾದ ತೂವರೆ ಪಂಡಂಡ ಗ್ರೀನ್ ಉಂಡು. ದಾಯ ಪಂಡಂಡ ಇತ್ತೆ ನಮ್ಮ ನಾಲ್ನೇ ಹಂತದ ಎಲೆಕ್ಷನ್ ಮುಗಿಯೊಂದು ಬತ್ತನ. ನನ್ನ ಖಾಲಿ ಒಂಜಿ ವಾರ ಒಂಜಿ ಪತ್ತು ದಿನ ಇಪ್ಪುನಂಚಿನ ರಿಸಲ್ಟ್ ಬರ್ರೆಗ್. ಸೊ ಅಂಚಾದ್ ಸೊ ಏರೆಗ್ ಬಹುಮತ ತಿಕ್ಕೊಂಡು ಪನ್ಪುನಂಚಿನ ಆಲೋಚನೆಡ್ ಮಾರ್ಕೆಟ್ ಉಂಡು. ಸೊ ಅಂಚಾದ್ ಒಂಚೂರು ನಮ್ಮ ಪ್ಲಸ್ ಉಲ್ಲ ಗ್ರೀನ್ ತೋಜೊಂದುಂಡು. ಏರು ರೂಲಿಂಗ್ ಪಾರ್ಟಿ ಉಲ್ಲೇರ ಅಕ್ಲೇ ಪಿರ ಬರ್ಪುನಂಚಿನ ಚಾನ್ಸಸ್ ಉಂಡು ಪನ್ಪುನಂಚಿನ ಒಂಜಿ ಅಭಿಪ್ರಾಯ ಮಾರ್ಕೆಟ್ದ ಆದಿಪ್ಪು. ಸೊ ಐಕೋಸ್ಕರ ಗ್ರೀನ್ ಕಲರ್ಡ್ ಮಾರ್ಕೆಟ್ ಉಂಡು. ಸೊ ಒಂದು ಇನಿತ ಅಪ್ಡೇಟ್. ಅಂಚನೆ ಯಾನ್ ತೂವರೆ ಪೋಣುಂದಂಡ ಎನ್ನ ಪೋರ್ಟ್ಫೋಲಿಯೋ ಪ್ಲಸ್ ಉಂಡು. ಸೊ ಬೊಕೊಂಜಿ ಏನ ಪಂಡಂದ್ರೆ ನಿಕ್ಲು ನಿಫ್ಟಿ, ಸೆನ್ಸೆಕ್ಸ್ ಆವಡ್, ಬ್ಯಾಂಕ್ ಆವಡ್, ಓಲ ಮೈನಸ್ ಇಪ್ಪಡು, ನಮ್ಮ ಪೋರ್ಟ್ಫೋಲಿಯೋಡು ಓ ಶೇರ್ ಉಂಡು ಅವು ಮುಖ್ಯವಾದ ಇಪ್ಪುನಂಚಿನ. ಒಂಜಿ ವೇಳೆ ನಮ್ಮ ಪೋರ್ಟ್ಫೋಲಿಯೋಡು ಎಡ್ಡೆ ಎಡ್ಡೆ ಶೇರ್ಲುಲ್ಲ, ಎಡ್ಡೆ ಬಲಿಪುನಂಚಿನ ಶೇರ್ ಉಲ್ಲ. ದಾಯೆ ಪಂಡಂದ್ರೆ ಐದು ಸಾವಿರ ಕಂಪನಿಲು ಲೀಸ್ಟ್ ಆದುಲ್ಲ, ಐದು ಸಾವಿರದ್ದು ಮಿತ್ತು ಕಂಪನಿ ಲೀಸ್ಟ್ ಆದುಂಡು. ಐಟ್ ನಮ್ಮ ಕಂಪನಿ ಓ ಉಂಡು, ನಮ್ಮ ದೆತ್ತೊಂದು ನಂಚಿನ ಕಂಪನಿ ಅವುಲ ಎಡ್ಡೆ ರಿಟರ್ನ್ ಕೊಡುಂದಂಡ ನಮ್ಮ ಪೋರ್ಟ್ಫೋಲಿಯೋ ಗ್ರೀನ್ ಆದಿಪ್ಪುಂಡು. ಒಂಜಿ ವೇಳೆ ಒರೊರ ನಿಫ್ಟಿ ಮಾರ್ಕೆಟ್ ಗ್ರೀನ್ ಇಡಿಪ್ಪುಂಡು, ಆಂಡ ಎನ್ನ ಪೋರ್ಟ್ಫೋಲಿಯೋ ಒರೊರ ಮೈನಸ್ ಇಡಿಪ್ಪುಂಡು. ಸೊ ಅಂಚದು ನಮ್ಮ ಪೋರ್ಟ್ಫೋಲಿಯೋಗುಲ ನಿಫ್ಟಿ ಆದಿಪ್ಪು, ಬೊಕ ಸೆನ್ಸೆಕ್ಸ್ ಆದಿಪ್ಪು, ಬ್ಯಾಂಕಿಂಗ್ ಆದಿಪ್ಪು, ಉಂದೆತ್ತ ಪೋರ್ಟ್ಫೋಲಿಯೋಗೆ ದಾಲ ಟ್ಯಾಲಿ ಆಪುಜಿ. ದಾಯೆ ಪಂಡ ನಮಡ ಇಪ್ಪುನಂಚಿನ ನಿಫ್ಟಿ ನಂಚಿನ ಶೇ ಕಂಪನಿ ನಮಡ ಇತ್ತಂದ ಮಾತ್ರ ನಮಕ್ಲ ಅಪಗ ಮೈನಸ್ ಬರ್ಪುಂಡು. ನಿಫ್ಟಿ ಎಂಚ ಪೋಪುಂಡು ಅಂಚೆ ರಿಟರ್ನ್ ಕೊರ್ಪುಂಡು. ಸೊ ಅಂಚದು ಮೈನಸ್ ಪ್ಲಸ್ ಶೇರ್ ಮಾರ್ಕೆಟ್ ಇಪ್ಪುನಂಚಿನ ಶೇರ್ ಮಾರ್ಕೆಟ್ದ ಬಗ್ಗೆ ಕಲ್ತೊನ್ಲೆ, ಶೇರ್ ಮಾರ್ಕೆಟ್ದ ಬಗ್ಗೆ ಹೂಡಿಕೆ ಮಲ್ಪುನ ಎಂಚಂದು ತೆರಿಯೊಂದು, ಶೇರ್ ಮಾರ್ಕೆಟ್ ಹೂಡಿಕೆ ಮಲ್ತೊಂದು, ರಿಸ್ಕ್ನ ಲೆಸ್ ಮಲ್ತೊಂದು ಶೇರ್ ಮಾರ್ಕೆಟ್ ಎಡ್ಡೆ ಕಾಸು ಮಲ್ಪಲೆ ಪನ್ಪುನಂಚಿನ ಎಡ್ಡೆಪ್ಪುದೊಟ್ಟಿಗೆ ಈ ವಿಡಿಯೋನು ಮುಗಿತೊಂದಿಲ್ಲ. ಕುಡೊಂಜಿ ವಿಡಿಯೋ ತಿಕ್ಕಗ ಅದು ಮುಟ್ಟ ಮಾತ್ರೆಗಳ ಉಡಲ್ ದಿಂಜಿನ ಸೊಲ್ಮೆಲು. ಜೈ ತುಳುನಾಡು, ಜೈ ಕರ್ನಾಟಕ, ಜೈ ಭಾರತ್.